ಹಾಯ್, ಹೆಲೋ, ನಮಸ್ತೆ. Welcome to Shaila Aari work and tailoring classes. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪ್ಲೈನ್ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲಲ್ಲಿ ಪ್ಲೈನ್ ಬ್ಲೌಸ್ ಕಟಿಂಗ್ ವಿಡಿಯೋ ಇದೆ. ಆದರೆ ಇನ್ನೂ ಸ್ವಲ್ಪ ಜನ ಕೇಳ್ತಾ ಇದ್ದಾರೆ, ವಿತೌಟ್ ಪ್ಲೈನ್ ಬ್ಲೌಸ್ ಅಂದರೆ without laining blouse, lining ಹಾಕ್ತಾ ಹೊಲಿತೀವಲ್ವ, ಆ ಬ್ಲೌಸಲ್ಲಿ ನಮಗೆ ಕೆಲವೊಂದು ಡೌಟ್ ಇದೆ, ಆ ಡೌಟನ್ನು ಕ್ಲಿಯರ್ ಮಾಡಿ ಮ್ಯಾಮ್ ಅಂತ ಕೇಳಿದರೆ, ಅದಕ್ಕೋಸ್ಕರ ನಮ್ಮ ಸ್ಟೂಡೆಂಟ್ಗಳಿಗೆ ನಾನು ಪ್ಲೈನ್ ಬ್ಲೌಸ್ ಕಟ್ಟಿಂಗನ್ನು ಹೇಳ್ಕೊಡ್ತಾ ಇದ್ದಾರೆ. ಹೊಸ್ದಾಗಿ ಕ್ಲಾಸಿಗೆ ಜಾಯ್ನ್ ಆಗಿದ್ದಾರಲ್ವ, ಅವ್ರಿಗೆ ಹೇಳ್ಕೊಡ್ತಾ ಇದ್ದೆ. ಹೊಸ ಬ್ಯಾಚ್ ಅವ್ರಿಗೆ ನಿಮಗೂ ಸಹ ಹೇಳ್ಕೊಡೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಮ್ಮ ಸ್ಟೂಡೆಂಟ್ಗಳು ಹೇಳ್ಕೊಡ್ತಾ ಅವ್ರು ಏನು ಡೌಟ್ ಕೇಳ್ತಾ ಇದಾರಲ್ವ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ದೀನಿ. ನೀವು ಸಹ ನೋಡಿ, ಯಾರಿಗೆಲ್ಲ ಪ್ಲೈನ್ ಬ್ಲೌಸ್ ಕಟ್ಟಿಂಗ್ ಬೇಕಿರುತ್ತಲ್ವ ಅವರು ನೋಡಿ ಈ ಬ್ಲೌಸನ್ನು ನೋಡಿಕೊಂಡು ಕಟ್ಟಿಂಗನ್ನು ಮಾಡಿ. ಸ್ಟಿಚಿಂಗ್ ವಿಡಿಯೋ ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ. ಕಟ್ಟಿಂಗ್ ಆದಮೇಲೆ ಸ್ಟಿಚಿಂಗ್ ವಿಡಿಯೋವನ್ನು ನೋಡಿ ಸ್ಟಿಚಿಂಗನ್ನು ಮಾಡಿ, ಓಕೆನಾ? ಎರಡು ಫೋಲ್ಡ್ಗೆ ಫೋಲ್ಡ್ ಮಾಡ್ಕೋಬೇಕು ಫಸ್ಟು. ನ್ಯೂಸ್ ಪೇಪರಲ್ಲೇ ಹೇಳ್ಕೊಡ್ಬೋದು, ಆದರೆ ಇದರಲ್ಲಿ ಮಾರ್ಕಿಂಗ್ ನೀಟಾಗಿ ಕಾಣಿಸುತ್ತಲ್ಲ, ಅದಕ್ಕೋಸ್ಕರ ಈ ಪೇಪರಲ್ಲಿ ಹೇಳ್ಕೊಡ್ತಾ ಇರೋದು. ಎರಡು ಫೋಲ್ಡಿಗೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಎರಡು ಸೈಡು ಕ್ರಾಸ್ ಇದೆ, ಕ್ರಾಸ್ ಇರೋ ಕಡೆ ಮಾರ್ಕ್ ಹಾಕೊಂಬಿಡೋಣ. ಬನ್ನಿ ಹಂಗೆ ಜಾಯಿನ್ ಆಗಿ ನೀವು. ಇದೇನಿದೆಯಲ್ಲ ಎಕ್ಸ್ಟ್ರಾ ಕಟ್ ಮಾಡ್ಕೊಂಬಿಡೋಣ. ಬಟ್ಟೆನೇ ಆಗಲಿ ಪೇಪರೇ ಆಗಲಿ ನೀವೇನೇ ಮಾರ್ಕ್ ಮಾಡಬೇಕಂದ್ರೂ ಲೆವೆಲ್ ಆಗಿರ್ಬೇಕು, ಓಕೆನಾ?
ಬೇರೆ ಕತ್ರಿ ತಗೋಬೇಕಿಲ್ಲಕ್ಕ.
ಬನ್ನಿ ಎಂತ ಸುತ್ತಳತೆ ಏನಿದೆ ಸುತ್ತಳತೆ ತಗೋಬೇಕು. ಎದೆ ಸುತ್ತಳತೆ ಫಸ್ಟ್ ಒಂದ್ಸಲ ನೋಡ್ಕೊಂಬಿಡಿ, ಆಮೇಲೆ ಬಟ್ಟೆ ಕಟ್ ಮಾಡುವಾಗ ನೋಟ್ಸ್ ಮಾಡ್ಕೊಂತ ಕಟಿಂಗ್ ಹೇಳ್ಕೊಡ್ತೀನಿ, ಓಕೆನಾ?
ಈ ಕಡೆ ಬಾ,
ಮೊದಲು ಮೊದಲನೇ ಉಕ್ಸ್ ಏನೈತಲ್ವಾ, ಮೊದಲನೇ ಉಕ್ಸಿಂದ ಇಲ್ಲಿ ಮೊದಲನೇ ಹೊಲಿಗೆ ಇದೆಯಲ್ಲ ನಿಮ್ಮದು, ಇಲ್ಲಿ ಫಸ್ಟ್ ಹೊಲಿಗೆ ಏನು ಹಾಕಿರ್ತಾರಲ್ವಾ, ಆ ಫಸ್ಟ್ ಹೊಲಿಗೆವರೆಗೂ ತಗೋಬೇಕು ನಾವು. ಯಾವುದೇ ಅಳತೆ ತಗೊಳ್ಳಿ, ಫುಲ್ ಮುಂದೆ ಬನ್ನಿ. ಮೊದಲನೇ ಉಕ್ಸ್ ಹೊಲಿಗೆಯಿಂದ ಉಕ್ಸಿಂದ ಮೊದಲನೇ ಹೊಲಿಗೆವರೆಗೂ ತಗೋಬೇಕು, ಓಕೆನಾ? ಪಾಸ್ ಮಾಡಪ್ಪ. ಒಂಬತ್ತುವರೆ ಇದೆ, ಒಂಬತ್ತುವರೆ ಮಾರ್ಕ್ ಹಾಕೋಬೇಕು. ಒಂಬತ್ತುವರೆಗೆ ಒಂದು ಮಾರ್ಕ್ ನಾರ್ಮಲಾಗಿ ಎಲ್ಲ ಒಂದು ಕಡೆ ಹಾಕೊಂಡ್ರೆ ಆಯ್ತು, ಅದೇನು ಇದೇ ಪ್ಲೇಸಲ್ಲಿ ಹಾಕ್ಬೇಕು ಅಂತ ಏನಿಲ್ಲ.
ಈ ಕಡೆ ಬಾ, ಈ ಕಡೆ ಬಾ.
ಅದಾದಮೇಲೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದ್ದಾರೆ ನೋಡಿ, ಇದು ಸ್ಟಿಚಿಂಗ್ ಮಾರ್ಜಿನು. ಸ್ಟಿಚಿಂಗ್ ಮಾರ್ಜಿನ್ ನಾವು ನಾರ್ಮಲಾಗಿ ಎಲ್ಲರಿಗೂ ಎರಡು ಇಂಚ್ ಬಿಡ್ತೀವಿ.
ಅಮ್ಮ.
ಇಲ್ಲಿ ನೆಕ್ಸ್ಟು ಎರಡು ಇಂಚ್ ಬಿಟ್ಕೋಬೇಕು. ನಮಗಿಲ್ಲಿ ಪೇಪರ್ ಕಡಿಮೆ ಇರೋದ್ರಿಂದ ಒಂದೂವರೆ ಇಂಚ್ ಸಿಗ್ತಾ ಇದೆ. ಇದರಲ್ಲಿ ಓಕೆ, ನಾವು ಬಟ್ಟೆಲಿ ಬಿಟ್ಕೊಳ್ಳುವಾಗ ಎರಡು ಇಂಚ್ ಏನಿರುತ್ತೆ ಎಕ್ಸ್ಟ್ರಾ ಬಿಟ್ಕೊಳ್ಳೋಣ, ಓಕೆನಾ? ಫಸ್ಟು ಏನು ತೊಗೊಂಡ್ವಿ?
ಸೂಪರ್.
ಹಾಂ, ಎದೆ ಸುತ್ತಳತೆ ತೊಗೊಂಡ್ವಿ. ಅದಾದಮೇಲೆ ನಾವು ನೆಕ್ಸ್ಟ್ ತೊಗೋಬೇಕಿರೋದು ಬ್ಲೌಸು ಉದ್ದ.
ಒಂದು
ಬ್ಲೌಸ್ ಉದ್ದ ಎಷ್ಟಿದೆ ಅಂತ ಹೇಳಿ ನೋಡ್ಕೋಬೇಕು. ನೀವು ಅಳತೆ ತೊಗೊಳ್ಳುವಾಗ ಕೆಳಗಡೆನೆ ಹಾಕ್ಕೊಂಬಿಡಿ, ಈಸಿಯಾಗಿ ಸಿಗುತ್ತೆ. ಇಲ್ಲಿ ಏನು ನಾವು ಶೋಲ್ಡರ್ ಜಾಯಿನ್ ಮಾಡಿದ್ವಲ್ಲ, ಭುಜದಿಂದ ಕೆಳಗಡೆ ಬ್ಲೌಸ್ ಎಂಡ್ ಕೊನೆ ಏನಿದೆಯಲ್ಲ ಅಲ್ಲಿವರೆಗೂ ತಗೋಬೇಕು. ಎಷ್ಟಿದೆ?
ಹದಿನಾಲ್ಕು.
ಹದಿನಾಲ್ಕೂವರೆ ಇಂಚಿದೆ. ಹದಿನಾಲ್ಕೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ.
ಮತ್ತು ಇವಾಗ ನಾವು ಕಟ್ ಮಾಡ್ತಾ ಇರೋದು ಪ್ಲೈನ್ ಬ್ಲೌಸು, ಅಂದರೆ ಲೈನಿಂಗ್ ಹಾಕ್ತೆ ಹೊಲಿತೀವಲ್ವಾ, ಆ ಬ್ಲೌಸ್ ಕಟ್ ಮಾಡ್ತಾ ಇರೋದ್ರಿಂದ ಒಂದೂವರೆ ಇಂಚು ಎಕ್ಸ್ಟ್ರಾ ತಗೋಬೇಕು. ಒಂದೂವರೆ ಇಂಚು ಯಾಕೆಂದರೆ ಇಲ್ಲಿ ಶೋಲ್ಡರ್ ಜಾಯಿನ್ ಮಾಡೋದಕ್ಕೆ ಅರ್ಧ ಇಂಚ್ ಬೇಕು, ಮತ್ತು ಇಲ್ಲಿ ಮೊದಲು ಅರ್ಧ ಇಂಚು ಆಮೇಲೆ ಅರ್ಧ ಇಂಚು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತೀವಿ. ಅದಕ್ಕೋಸ್ಕರ ಒಂದೂವರೆ ಇಂಚು ಎಕ್ಸ್ಟ್ರಾ ತಗೋಬೇಕು. ಇಲ್ಲಿ ಎಕ್ಸ್ಟ್ರಾ ಒಂದೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊತೀವಿ. ಎಷ್ಟಾಯ್ತು ಇವಾಗ ನಮಗೆ ಟೋಟಲು?
ಬಾ ಬಾ ಬಾ
ಹದಿನಾರು ಇಂಚ್ ಆಯಿತು.
ಬಾ ಬಾ
ಹದಿನಾರು ಇಂಚಿಗೆ ಏನು ಮಾಡಬೇಕು, ಒಂದು ನೀಟಾಗಿ ಲೈನ್ ಹಾಕ್ಕೋಬೇಕು.
ಬಾ ಬಾ ಬಾ.
ಓಕೆನಾ? ಇದು ಲೆಫ್ಟಲ್ಲಿ ಏನಿದೆಯಲ್ವ ಇದು ಬ್ಯಾಕ್ ಸೈಡ್ ಬರುತ್ತೆ, ಫ್ರಂಟಲ್ಲಿ ಏನು ಈ ಕಡೆ ರೈಟ್ ಸೈಡಲ್ಲಿ ಏನಿದೆಯಲ್ಲ ಫ್ರಂಟಲ್ಲಿ ಬರುತ್ತೆ. ಇದು ಕ ಪಕ್ಕ ನೀವು ಕನ್ಫರ್ಮ್ ಮಾಡ್ಕೋಬೇಕು. ಲೆಫ್ಟಲ್ಲಿ ಮಾರ್ಕ್ ಮಾಡೋದು ಬ್ಯಾಕಿಗೆ ಬರುತ್ತೆ, ಹಿಂದೆ ಹಿಂದಕ್ಕೆ ಬರುತ್ತೆ, ರೈಟಲ್ಲಿ ಮಾರ್ಕ್ ಮಾಡೋದು ಮುಂದೆ ಬರುತ್ತೆ. ಓಕೆನಾ? ನೆಕ್ಸ್ಟ್ ಅದಾದಮೇಲೆ ನಾವು
ಹೋಗ್ಬಾರ್ದು ಹೋಗ್ಬಾರ್ದು.
ಈ ಪೋರ್ಷನ್ ಏನಿದೆಯಲ್ಲ,
ಅಮ್ಮ, ಆಂಟಿ ಆಚೆ ಹೋಗ್ತಾಳೆ.
ಈ ಪೋರ್ಷನ್ನು ನೆಕ್ ಓಪನ್ ಪೋರ್ಷನ್ ಇದೆಯಲ್ಲ, ಈ ಪೋರ್ಷನನ್ನು ನೋಡ್ಕೋಬೇಕು.
ಏ, ಹೋಗ್ಬಾರ್ದು.
ಈ ಪೋರ್ಷನ್ನು ನಾವು ಬ್ಲೌಸಲ್ಲಿ ಬೇಕಾದ್ರೂ ನೋಡ್ಕೋಬೋದು. ಬ್ಲೌಸಲ್ಲಿ ನೋಡ್ಕೊಂಡಿಲ್ಲ ಅಂದರೆ ಒಂದು ಕಾಮನ್ ಮೆಷರ್ಮೆಂಟ್ ಅಂತಲೂ ಬರುತ್ತೆ. ಅದನ್ನು ನಾನು ನಿಮಗೆ ನೆಕ್ಸ್ಟು ಅಂದರೆ ಸ್ವಲ್ಪ ಕ್ಲಾಸ್ ಆದಮೇಲೆ ನಾನು ನಿಮ್ಗೆ ಅದನ್ನು ಹೇಳ್ಕೊಟ್ರೆ ನಿಮಗೆ ಅರ್ಥ ಆಗುತ್ತೆ. ಹ್ಞೂ ಇದರಲ್ಲೀಗ ಶೇಪ್ ತೆಗೆದಿದ್ದಾರೆ. ನಾನು ಕಾಮನ್ನಾಗಿ ಮೆಷರ್ಮೆಂಟ್ ಹೇಳ್ತೀನಿ ನೋಡ್ಕೊಳ್ಳಿ. ಈಗ ಒಂಬತ್ತುವರೆ ಅಂದರೆ ಎಷ್ಟು ಬರುತ್ತೆ ಚೆಸ್ಟ್ ಮೆಷರ್ಮೆಂಟು? ತರ್ಟಿ ಏಯ್ಟ್ ಬರುತ್ತೆ. ತರ್ಟಿ ಏಯ್ಟ್ ಚೆಸ್ಟ್ ಮೆಷರ್ಮೆಂಟ್ ಅವ್ರಿಗೆ ಎರಡು ಕಾಲು ಇಟ್ಕೊಳ್ಳಿ ಸಾಕಾಗುತ್ತೆ ನೆಕ್ ಓಪನ್. ಓಕೆನಾ? ನಾನು ಬ್ಲೌಸಲ್ಲಿ ನೋಡ್ಕೊಳ್ಳೋದು ಯಾವ ಥರನೂ ಅಂತಲೂ ಹೇಳ್ಕೊಡ್ತೀನಿ ನಿಮಗೆ. ಬ್ಲೌಸಲ್ಲಿ ಯಾವ ಥರ ನೋಡ್ಕೋಬೇಕು ಅಂದರೆ ಉಕ್ಸ್ ಪಟ್ಟಿ ಕಡೆನೇ ನೋಡ್ಕೋಬೇಕು ಕಂಪಲ್ಸರಿ. ಉಕ್ಸ್ ಪಟ್ಟಿ ನಿಮ್ಮದು ರೈಟಲ್ಲಾದರೂ ಇರಲಿ ಲೆಫ್ಟಲ್ಲಾದರೂ ಇರಲಿ, ಉಕ್ಸ್ ಪಟ್ಟಿ ಕಡೆ ಏನು ಬರುತ್ತಲ್ವಾ ಉಕ್ಸ್ ಪಟ್ಟಿ ಕಡೆ ನೋಡ್ಕೋಬೇಕು.
ಹಿಂಗೆ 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 ಹೋಗ್ತಾನೆ.
ಇಲ್ಲಿ ಈ ಥರ ಇಟ್ಕೋಬೇಕು. ಇಲ್ಲಿ ಈ ಲೈನ್ ಏನಿದೆಯಲ್ಲ ಇಲ್ಲಿ ಇಲ್ಲಿ ನೋಡ್ಕೋಬೇಕು. ಇದು ಶೇಪ್ ತೆಗ್ದಿದ್ದಾರೆ ಬಿಡಿ, ಕರೆಕ್ಟಾಗಿ ಇಲ್ಲಿಂದ ನಿಮ್ಗೆ ಆ ಥರ ಗೊತ್ತಾಗಲಿಲ್ಲ ಅಂದರೆ ಒಂದು ಸ್ಕೇಲ್ ಇಟ್ಕೊಳ್ಳಿ, ಕರೆಕ್ಟಾಗಿ ಇಟ್ಕೋಬೇಕು. ಎಷ್ಟು ಬಂತು? ಎರಡು ಕಾಲು ಬಂತು. ನಾವು ಕಾಮನ್ ಮೆಷರ್ಮೆಂಟ್ ತೊಗೊಂಡ್ರು ಎರಡು ಕಾಲೇ ಇಟ್ಕೊತೀವಿ, ಬ್ಲೌಸಲ್ಲಿ ಅಳತೆ ಮಾಡಿಕೊಂಡ್ರು ನಮ್ಗೆ ಎರಡು ಕಾಲೇ ಸಿಗುತ್ತೆ. ರೆಡಿ, ಓಕೆನಾ? ಅದಾದಮೇಲೆ ಶೋಲ್ಡರು, ಶೋಲ್ಡರು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡ್ಕೊಳ್ಳೋಣ. ಇಲ್ಲಿ ಏನಿದೆಯಲ್ಲ ಶೋಲ್ಡರ್ ಜಾಯ್ನ್ ಆಗಿದೆಯಲ್ಲ ಅಲ್ಲಿಂದ ಕೊನೆ ಏನಿದೆಯಲ್ಲ ಇಲ್ಲಿವರೆಗೂ ನೋಡ್ಕೋಬೇಕು. ರೆಡಿ, ನಮಗೆ ಮೂರು ಇಂಚ್ ಬರುತ್ತೆ. ಕಾಲು ಇಂಚನ್ನು ಸೇರಿಸಿ ಮೂರು ಕಾಲು ಇಂಚಿಗೆ ಮಾರ್ಕ್ ಹಾಕೋಬೇಕು. ಓಕೆನಾ? ನೆಕ್ ಓಪನ್ನು ಎರಡು ಕಾಲು, ಶೋಲ್ಡರು ಮೂರು ಕಾಲು. ಇದು ಸೈಜ್ ಮೇಲೆ ಡಿಪೆಂಡ್ ಆಗಿ ಚೇಂಜ್ ಆಗುತ್ತೆ. ಈಗ ನೀವು ಮೂವತ್ತು ಇಂಚವರೆಗೂ ಹೊಲಿತೀರ ಅಂದ್ಕೊಳ್ಳಿ, ಆವಾಗ ಎರಡು ಮೂರು ಕೊಡ್ತೀವಿ. ಸೊ ಹಂಗೆ ಚೇಂಜ್ ಆಗ್ತಾ ಹೋಗ್ತಾ ಇವಾಗ ನಾನು ನಿಮ್ಮ ಅಳತೆ ಏನಿದೆಯಲ್ಲ ನಿಮ್ಮ ಅಳತೆ ಬ್ಲೌಸ್ ಪ್ರಕಾರ ಹೇಳ್ಕೊಡ್ತಾ ಇದ್ದೀನಿ. ಓಕೆನಾ? ನೆಕ್ಸ್ಟ್ ಬಂದು ಆರ್ಮೋಲ್ ಡೀಪು ಇದನ್ನು ಅಷ್ಟೇ ಕಾಮನ್ನಾಗಿ ಬೇಕಾದ್ರೂ ತಗೋಬೋದು, ಅಥವಾ ಬ್ಲೌಸಲ್ಲಿ ಬೇಕಾದ್ರೂ ನೋಡ್ಕೋಬೋದು.
ಈ ಕಡೆ ಬಾ, ಈ ಕಡೆ ಬಾ.
ಬ್ಲೌಸಲ್ಲಿ ಹೆಂಗೆ ನೋಡ್ಕೊತೀವಿ ಅಂದರೆ ಇದು ನೀಟಾಗಿ ಈ ಥರ ಹಾಕ್ಕೋಬೇಕು. ಇಲ್ಲಿ ಏನು ಶೋಲ್ಡರ್ ಜಾಯಿನ್ ಮಾಡಿದೀವಲ್ವ, ನೀಟಾಗಿ ಹಾಕ್ಕೋಬೇಕು, ಮೇಲೆ ಕೆಳಗೆ ಮಾಡ್ಕೋಬಾರ್ದು. ಶೋಲ್ಡರ್ ಏನು ಜಾಯಿನ್ ಮಾಡಿದೀವಲ್ವ ಎಷ್ಟು ಬರುತ್ತೆ ನೋಡ್ಕೋಬೇಕು. ಎಷ್ಟಿದೆ?
ಆಚೆ ಹೋಗ್ತಾನೆ.
ಆರು ಇಂಚಿದೆ ರೆಡಿ.
ಆಂಟಿ ಕಲರ್.
ಕೆಲವೊಂದ್ಸಲ ನೋಡಿ ನಾವೇನಾರ ಹಿಂಗೆ ಎಳ್ಕೊಂಡ್ವಿ ಅಂದರೆ ನೀಟಾಗಿ ಹಾಕ್ಕೊಂಡಿಲ್ಲ ಅಂದರೆ ಆರೂವರೆ ಬರುತ್ತೆ, ಇನ್ನೂ ನೀಟಾಗಿ ಹಾಕ್ಕೊಂಡಿಲ್ಲ ಅಂದರೆ ಏಳು ಬರುತ್ತೆ.
ಈ ಕಡೆ ಬಾ, ಈ ಕಡೆ ಬಾ.
ಪರ್ಫೆಕ್ಟಾಗಿ ಹಾಕ್ಕೊಂತೀವಿ ಅಂದರೆ ಮಾತ್ರ ಈ ಮೆಥಡು, ಇಲ್ಲಾಂದರೆ ನಾನೊಂದು ಚಾರ್ಟ್ ಕೊಡ್ತೀನಿ, ಆ ಚಾರ್ಟ್ ಪ್ರಕಾರ ಮಾಡಬೇಕು. ಈಗ ಕರೆಕ್ಟಾಗಿ ಹಾಕ್ಕೊಂಡ್ರೆ ನಮಗೆ ಆರು ಇಂಚ್ ಬರುತ್ತೆ.
ಆಂಟಿ ಆಂಟಿ ಅಲ್ಲಿ
ಇದಕ್ಕೆ ಅರ್ಧ ಇಂಚನ್ನು ಸೇರಿಸಿ ಆರೂವರೆ ಇಂಚನ್ನು ಇಟ್ಕೋಬೇಕು, ಓಕೆನಾ? ಆದರೆ ನಮ್ಮ ಕಾಮನ್ ಚಾರ್ಟ್ ಪ್ರಕಾರ ನಾನು ತರ್ಟಿ ಏಯ್ಟ್ ಅವ್ರಿಗೆ ಆರು ಕಾಲು ಇಂಚ್ ಇಟ್ಕೊತೀನಿ ಅಷ್ಟೇ. ಇವಾಗ ಈ ಬ್ಲೌಸಲ್ಲಿ ಏನಿದೆ ಅಷ್ಟೇ ಇಡೋಣ. ನೆಕ್ಸ್ಟು ಅಲ್ಲಿ ಇವಾಗ ಏನಾದ್ರು ಚೇಂಜಸ್ ಬೇಕಿದ್ರೆ
ನಾನು
ಕೈ ತೋರ್ಸ್ ಬಾ.
ಮಾಡ್ಕೊಳ್ಳೋಣ.
ಹಾಂ, ಹೇಳು.
ಈ ಅವರು ಮತ್ತೆ ನೀನು ನಾನು ಇಬ್ರು ಇಬ್ರು ಮಿಡಿ ಹಾಕೊಂಡಿದ್ದೀವಿ.
ಆರೂವರೆ ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ,
ಈ ಕಡೆ ಬಾ, ಈ ಕಡೆ ಬಾ.
ಓಕೆನಾ? ಇಲ್ಲಿಗೆ ಒಂದು ಲೈನ್ ಹಾಕೊಂಡು ಹಾಕೊಳ್ಳೋಣ. ಮತ್ತು ಈ ಸೈಡು ಅಷ್ಟೇ ಆರೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ.
ಲಾ, ಈ ಕಡೆ ಬಾ.
ನಾವು ಅಳತೆ ಬ್ಲೌಸ್ ಕರೆಕ್ಟಾಗಿತ್ತು ಅಂದರೆ ಅಳತೆ ಬ್ಲೌಸ್ ಪ್ರಕಾರ ಹೊಲಿದ್ರೆ ನಮ್ಮ ಬ್ಲೌಸು ಕರೆಕ್ಟಾಗಿ ಬರುತ್ತೆ. ಅಳತೆ ಬ್ಲೌಸಲ್ಲಿ ಪ್ರಾಬ್ಲಮ್ ಬಂದಿತ್ತು ಅಂದರೆ ನಾವು ಹೊಲಿದ್ರೆ ನಮ್ಮ ಬ್ಲೌಸು ಕೂಡ ಪ್ರಾಬ್ಲಮ್ಮೇ ಬರುತ್ತೆ, ಓಕೆನಾ?
ಅಮ್ಮ.
ಇಲ್ಲಿ ಸೈಡಿಗೆ ಬಾ ಪೃಥ್ವಿ. ಇಲ್ಲಿ ಒಂಬತ್ತುವರೆ ಚೆಸ್ಟ್ ಮೆಜರ್ಮೆಂಟ್ ಏನಿದೆಯಲ್ಲ ಒಂಬತ್ತುವರೆಗೆ ಮಾರ್ಕ್ ಹಾಕ್ಕೋಬೇಕು.
ಇಂಟು ಇಂಟು into into ಅಲ್ಲ, ಏನು ಕಿರಿಕಿರಿ ಅದು.
ಇಲ್ಲೂ ಅಷ್ಟೇ ಒಂಬತ್ತುವರೆಗೆ ಮಾರ್ಕ್ ಹಾಕೋಬೇಕು, ಓಕೆನಾ? ಇದು ಯಾವುದು, ಓಕೆನಾ? ಪಾಸ್ ಮಾಡಪ್ಪ, ಪಾಸ್. ಇಷ್ಟು ಡೌಟು. ನೀವು ಚೇರ್ ಮೇಲೆ ಕುತ್ಕೊಂಡ್ಬಿಡಿ, ಮೇಲೆ ಕುತ್ಕೊಂಡು ನೋಡಿ.
ಓಕೆ
ಬ್ಯಾಕ್ ಸೈಡಿಗೆ ನಾವು ಆರ್ಮೋಲ್ ಶೇಪ್ ತೆಗಿಬೇಕು. ಆರ್ಮೋಲ್ ಶೇಪಿಗೆ ಇವಾಗ ಬ್ಯಾಕಲ್ಲಿ ಆರ್ಮೋಲ್ ಶೇಪ್ ತೆಗಿಲಿಕ್ಕೆ ಬ್ಯಾಕು ಒಂದು ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೋಬೇಕು.
ಅಮ್ಮ, ಓಕೆ. ಈ ಕಡೆ ಬಾ. ಕುಚ್ಚಿ ಮಾಡ್ತೀಯಾ?
ಹ್ಞೂ ಮಾರ್ಕ್ ಹಾಕ್ಕೊಂಡು ಇಲ್ಲಿ ಒಂದು ನೀಟಾಗಿ ರೌಂಡ್ ಶೇಪನ್ನು ಕೊಟ್ಕೋಬೇಕು.
ಕುಚ್ಚಿ ಮಾಡು, ಕುಚ್ಚಿ ಮಾಡೋಕು.
ಹ್ಞೂ ಫ್ರಂಟಲ್ಲೂ ಸಹ ಮಾರ್ಕ್ ಹಾಕಬೇಕು.
ಅಲ್ಲೇ ಕುಚ್ಚಿ ಮಾಡು.
ಪೆಟಿಕೋಟಲ್ಲಿ ಇವಾಗ ನೀವು ಜಸ್ಟ್ ಒಂದು ಇಂಚಿಗಷ್ಟೇ ಶೇಪ್ ಕೊಟ್ಟಿದ್ರಿ, ಎಕ್ಸ್ಟ್ರಾ ಶೇಪ್ ಏನೂ ಕೊಟ್ಟಿರಲಿಲ್ಲ.
ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಈ ಕಡೆ ಬಾ.
ಬ್ಲೌಸಿಗೆ ಬ್ಯಾಕಲ್ಲಿ ಮತ್ತು ಫ್ರಂಟಲ್ಲಿ ಚೇಂಜಸ್ ಆಗುತ್ತೆ. ಬ್ಯಾಕಲ್ಲಿ ಒಂದು ಕಾಲು, ಫ್ರಂಟಲ್ಲಿ ಒಂದು ಇಂಚು. ಹ್ಞೂ ಒಂದು ಇಂಚು ತಗೊಂಡು ಇಲ್ಲೇನು ಮಾಡ್ತೀವಿ, ಇಲ್ಲಿ ಒಂದು ಇಂಚ್ ಗ್ಯಾಪ್ ಬಿಟ್ಟು ಇಲ್ಲಿ ಕಾಲು ಇಂಚು ಹಿಂಗೆ ಒಳಗಡೆ ತೊಗೊತೀವಿ.
ಇರ್ಲಿ, ಬೇಡ.
ಕಾಲಲ್ಲ ಕಾಲಲ್ಲ ಬೇಡ, ಆಯ್ತಾ?
ಇದು ಯಾಕೆ ಒಳಗಡೆ ತೊಗೊತೀವಿ ಗೊತ್ತಾ? ಈ ಥರ ತೊಗೊಂಡ್ಲಿಲ್ಲ ಅಂದರೆ ನಮ್ಗೆ ಇಲ್ಲಿ ನೋಡಿ ಈ ಥರ ರಿಂಕಲ್ಸ್ ಬರುತ್ತೆ. ಇಲ್ಲಿ ಕೆಲವೊಂದು ಬ್ಲೌಸಲ್ಲಿ ಈಗ ನೀವೇ ಹಾಕೊಂಡಿರ್ತೀರ ಅಥವಾ ಹಾಕೊಂಡಿರೋದು ನೋಡಿದಾಗ ಈ ಥರ ರಿಂಕಲ್ಸ್ ಇದ್ದರೆ, ಇಲ್ಲ ಈ ಥರ ಎಕ್ಸ್ಟ್ರಾ ಶೇಪ್ ತೆಗ್ದಿಲ್ಲ ಅಂದರೆ ರಿಂಕಲ್ಸ್ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಎಕ್ಸ್ಟ್ರಾ ಶೇಪನ್ನು ತಕ್ಕೋಬೇಕು, ಓಕೆನಾ? ಇಷ್ಟಾದಮೇಲೆ ಫ್ರಂಟ್ ಡೀಪು ಮತ್ತು ಬ್ಯಾಕ್ ಡೀಪು ಎಷ್ಟಿದೆ ನೋಡ್ಕೊಳ್ಳೋಣ. ನೀವು ಫ್ರಂಟಲ್ಲಿ ಏನೇ ಅಳತೆ ತೊಗೊಳ್ಳಿ, ಉಕ್ಸ್ ಪಟ್ಟಿ ಕಡೆನೇ ತೊಗೋಬೇಕು, ಓಕೆನಾ? ಫ್ರಂಟ್ ಡೀಪ್ ಎಷ್ಟಿದೆ, ಇದು ಅಷ್ಟೇ ನೀಟಾಗಿ ಇಟ್ಕೋಬೇಕು. ಎಷ್ಟಿದೆ? ಆರೂವರೆ ಇಂಚು ರೆಡಿ ಇದೆ. ನಾವು ಅದೇ ನೋಡಿ ಹಿಂಗೇನಾದ್ರು ಎಳ್ಕೊಂಡು ನೋಡ್ಕೊತೀವಿ ಅಂದರೆ ರೆಡಿ ಬಂದು ಏಳು ಇಂಚ್ ಆಗೋಗುತ್ತೆ. ಕರೆಕ್ಟಾಗಿ ಇಟ್ಕೊಂಡು, ಅಂದರೆ ಶೇಪ್ ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ಇಟ್ಕೊಂಡು ನೋಡ್ಕೋಬೇಕು. ಫ್ರಂಟ್ ಶೇಪು ಆರೂವರೆ ಇಂಚಿದೆ, ಅದಕ್ಕೆ ಅರ್ಧ ಇಂಚನ್ನು ಸೇರಿಸಿ ಏಳು ಇಂಚಿಗೆ ಮಾರ್ಕ್ ಮಾಡಬೇಕು.
ಆರು ಏಳು
ಅರ್ಧ ಇಂಚ್ ಯಾವ್ದು ಹೇಳಿ? ಇಲ್ಲಿ ಶೋಲ್ಡರ್ ಜಾಯಿನ್ ಮಾಡ್ತೀವಲ್ವ, ಇದಕ್ಕೆ ಅರ್ಧ ಇಂಚ್ ಸೇರಿಸ್ಕೋಬೇಕು.
ಓಕೆ.
ನಾವು ಅರ್ಧ ಇಂಚ್ ಸೇರಿಸಿಲ್ಲ ಅಂದರೆ ಫ್ರಂಟ್ ನಮ್ಮ ನಾರ್ಮಲ್ ಅಳತೆ ಬ್ಲೌಸಲ್ಲಿ ಏನಿರುತ್ತೋ ಅದಕ್ಕಿಂತ ಅರ್ಧ ಇಂಚು ಕಡಿಮೆ ಆಗುತ್ತೆ. ಇಲ್ಲೂ ಅಷ್ಟೇ ಎರಡು ಕಾಲು ಏನಿದೆಯಲ್ಲ ಮಾರ್ಕ್ ಹಾಕಿ ಒಂದು ಬಾಕ್ಸ್ ಹಾಕ್ಕೋಬೇಕು. ನಮಗೆ ಈಗ ನಿಮ್ಮ ಬ್ಲೌಸ್, ಈ ಬ್ಲೌಸ್ ನೋಡಿ, ಈ ಶೇಪ್ ಏನಿದೆಯಲ್ಲ ಬಾಕ್ಸು, ಅದರಿಂದ ಈಚೆ ಬಂದಿದೆ ವರ್ಕು.
ಹ್ಞೂ ಹ್ಞೂ
ಆ ಥರ ಬೇಕು ಅಂದರೆ ಈಚೆಯಿಂದ ಕೊಟ್ಕೋಬೋದು. ಇಲ್ಲ ನಮ್ಗೆ ಆ ಥರ ಏನು ಅಂದರೆ ಬ್ರಾಡಾಗಿ ಬೇಡ, ಇದ್ರೊಳಗಡೆನೆ ಜಸ್ಟ್ ಸಾಕಂದರೆ ಜಸ್ಟ್ ಈ ಥರ ಒಂದು ರೌಂಡ್ ಶೇಪ್ ಕೊಟ್ಕೊಂಡ್ರೆ ಸಾಕಾಗುತ್ತೆ. ನಿಮ್ಗೆ ಆಚೆ ಬೇಕು ಅಂದರೆ ಒಂದು ಕಾಲು ಇಂಚ್ ಹಿಂಗೆ ಆಚೆಯಿಂದ ಶೇಪ್ ಕೊಟ್ಕೋಬೋದು.
ಹ್ಞೂ
ನಿಮಗೆ ಅಥವಾ ನಿಮ್ಮ ಅಳತೆ ಬ್ಲೌಸಲ್ಲಿ ಏನು ಇರುತ್ತಲ್ವ ಆ ಥರ ಕೊಟ್ಕೊಂಬರ್ಬೇಕು.
ಹೋಗು.
ಇದಾದಮೇಲೆ ನೆಕ್ಸ್ಟು ಬ್ಯಾಕ್ ಡೀಪು
ನಾಳೆ ಕಾಲ ಕಾಲ
ನೋಡೋಣ, ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ನೀಟಾಗಿ ನೆಲದಲ್ಲಿ ಹಾಕ್ಕೊಂಡು
ಹಾಂ ಹಂಗೆ ಹ್ಞೂ ಆಗುತ್ತಾ?
ಎಷ್ಟಿದೆ ಬ್ಯಾಕ್ ಡೀಪು?
ಆಗುತ್ತಾ?
ಹತ್ತು.
ಹಾಂ, ಹತ್ತು ಇಂಚಿದೆ.
ಆಗುತ್ತಾ?
ಎಷ್ಟು ಸೇರಿಸ್ಬೇಕೀಗ ಇದಕ್ಕೆ? ಹಾಂ, ಅರ್ಧ ಇಂಚ್ ಸೇರಿಸ್ಬೇಕು.
ಒಂದು.
ಇಲ್ಲೇನು ಆರೂವರೆ ಇರೋದಕ್ಕೆ ಅರ್ಧ ಸೇರಿಸಿ ಏಳು ಮಾಡಿದ್ವಲ್ಲ, ಅದೇ ರೀತಿ ಹತ್ತಿರೋದಕ್ಕೆ ಅರ್ಧ ಇಂಚು ಸೇರಿಸಿ ಹತ್ತೂವರೆ ಇಂಚಿಗೆ ಮಾರ್ಕ್ ಹಾಕ್ಕೋಬೇಕು.
ಹ್ಞೂ ಹ್ಞೂ
ನೆಕ್ಸ್ಟು ಇಲ್ಲೂ ಅಷ್ಟೇ ಎರಡು ಕಾಲು ಇಂಚು ಏನಿದೆಯಲ್ಲ ಹಾಕ್ಕೊಂಡು ಒಂದು ಬಾಕ್ಸ್ ಹಾಕ್ಕೊಂಬಿಡೋಣ ಮೊದಲು. ಅದಾದಮೇಲೆ ನಮ್ಗೆ ಯಾವ ಶೇಪ್ ಬೇಕಾದರೂ ನಾವು ಹಾಕ್ಕೋಬೋದು. ಓಕೆನಾ? ಇವಾಗ ಈ ಬ್ಲೌಸ್ ನೋಡಿ, ಇಲ್ಲಿ ಅಗಲ ಜಾಸ್ತಿ ಇದೆ ಅಲ್ವಾ? ನಮ್ಗೆ ಈ ಥರ ಅಗಲ ಬೇಕು ಅಂದರೆ ಈ ಬಾಕ್ಸ್ ಏನಿದೆಯಲ್ಲ ರೌಂಡ್ ಶೇಪೇ ಹಾಕೋಣ. ಈ ಬಾಕ್ಸ್ ಏನಿದೆಯಲ್ಲ ಹಾಂ ಹೊರಗಡೆ ಬರ್ಬೇಕು.
ಹೊರಗಡೆ.
ನಮ್ಗೆ ಎಷ್ಟು ಅಗಲ ಬೇಕೋ, ಇದು ನಾವು ಬ್ರಾಡ್ ಅಂತ ಕರಿತೀವಿ.
ಹ್ಞೂ
ಎಷ್ಟು ಬ್ರಾಡ್ ಬೇಕೋ ನೋಡಿಕೊಂಡು ಹೊರಗಡೆ ತಗೋಬೇಕು. ನಿಮಗೆ ಬ್ರಾಡ್ ಬೇಡ ಅಂದರೆ ಜಸ್ಟ್ ಇದ್ರೊಳಗಡೆನೆ ಒಂದು ಹಿಂಗೆ ರೌಂಡ್ ಶೇಪ್ ಕೊಟ್ಕೊಂಡ್ರೆ ಆಯಿತು.
ಒಳಗಡೆ. ಹ್ಞೂ
ಎರಡೂ ಮಾಡ್ಕೋಬೇಕು. ನಮಗೆ ಈ ಥರ ಬೇಕಂದರೆ ಹಿಂಗೆ ಮಾರ್ಕ್ ಮಾಡ್ಕೋಬೇಕು, ಜಾಸ್ತಿ ಬೇಕಂದರೆ ಈ ಥರ ಮಾರ್ಕ್ ಮಾಡ್ಕೋಬೇಕು. ಇದಾದಮೇಲೆ ನೆಕ್ಸ್ಟು ನಮ್ಮ ಬ್ಯಾಕಲ್ಲಿ
ಬೇಗ ಬಿಟ್ಬಿಡ್ತೀನಿ ನಾಳೆಯಿಂದ.
ಈ ಟಕ್ಸ್ ಇರುತ್ತೆ ನೋಡಿ, ಈ ಟಕ್ಸ್ ಪಾಯಿಂಟು ಇದನ್ನು ಸಹ ನಾವು ಸ್ಟಿ ಕಟಿಂಗ್ ಮಾಡ್ಕೊಂಡಾಗಲೇ ಮಾರ್ಕ್ ಮಾಡ್ಕೊಂಡ್ಬಿಡ್ಬೇಕು.
ಹ್ಞೂ
ಈ ಟಕ್ಸ್ ಪಾಯಿಂಟ್ ಹೆಂಗೆ ಮಾರ್ಕ್ ಮಾಡ್ಕೊತೀವಿ ಅಂದರೆ ಶೋಲ್ಡರ್ ಏನಿರುತ್ತಲ್ವ, ಶೋಲ್ಡರಲ್ಲಿ ಅರ್ಧ, ಹ್ಞೂ ಜಸ್ಟ್ ಇಲ್ಲಿಗೊಂದು
ಹ್ಞೂ
ನೀಟಾಗಿ ನೀಟಾಗೈತೆ ನೋಡು.
ಮಾರ್ಕ್ ಹಾಕ್ಕೊಂಡು ಇಲ್ಲಿಗೆ ನಾವು ಲೈನ್ ಹಾಕ್ಕೋಬೇಕು.
ಇಲ್ಲ,
ಓಕೆನಾ? ಇಲ್ಲಿಂದ ಎಷ್ಟು ಹಾಕೋಬೇಕು?
ಆಯ್ತು ನೀರು
ನಮ್ಗೆ ಇಲ್ಲಿ ಒಂದು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ, ಆಯಿತಾ?
ಸರ್ ಸೊಳ್ಳೆ ಕಚ್ಚೈತೆ, ಹೋಗ್ಲಿ.
ಸ್ಟಿಚಿಂಗ್ ಮಾರ್ಜಿನ್ ಹೋದ್ಮೇಲೆ ಒಂದು ನಾಲ್ಕೂವರೆ ಇಂಚ್ ಹಾಕೋಬೇಕು. ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಹಾಕೊತೀನಿ. ಈಗ ನಾನು ಐದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊತೀನಿ. ಸ್ಟಿಚಿಂಗ್ ಮಾರ್ಜಿನ್ ಹೋದ್ಮೇಲೆ ನಮಗೆ ರೆಡಿ ಎಷ್ಟು ಬರುತ್ತದು? ನಾಲ್ಕೂವರೆ ಇಂಚು ರೆಡಿ ಬರುತ್ತೆ. ಓಕೆನಾ? ಇದನ್ನು ನಾವು ಟಕ್ಸ್ ಎಷ್ಟು ಕೊಡಬೇಕು ಅಂದರೆ ಜಾಸ್ತಿನೂ ಕೊಡಬಾರ್ದು, ಕಡಿಮೆನೂ ಕೊಡಬಾರ್ದು. ನೋಡಿ, ಇದರಲ್ಲಿ ಅರ್ಧ ಇಂಚು ಮತ್ತು ಅರ್ಧ ಇಂಚಿದೆ, ಅಷ್ಟೇ ಕೊಡಬೇಕು. ಎರಡು ಸೈಡು, ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು.
ಹ್ಮ್.
ಕರೆಕ್ಟಾಗಿ ಅರ್ಧ ಇಂಚ್ ಅರ್ಧ ಇಂಚ್ ಕೊಟ್ಟು ನಾವು ಮೇಯ್ನು ಮಾರ್ಕಿಂಗ್ ಕರೆಕ್ಟಾಗಿ ಬಂತು ಅಂದರೆ ಕಟಿಂಗು ಸ್ಟಿಚಿಂಗು ಪರ್ಫೆಕ್ಟಾಗಿ ಬರುತ್ತೆ. ಈ ಕಡೆಯಿಂದ ಅರ್ಧ ಇಂಚು.
ನೀರು ಕುಡ್ಬಲ್ಲ, ನೀರು ಕುಡ್ಬಲ್ಲ ಅಕ್ಕ, ನೀರು ಕುಡಿಬಲ್ಲ.
ಓಕೆನಾ? ಈಗ ನಮ್ಮದು ಬ್ಯಾಕಲ್ಲಿ ಏನು ಮಾರ್ಕಿಂಗ್ ಇದೆಯಲ್ಲ, ಬ್ಯಾಕಲ್ಲಿ ಮಾರ್ಕಿಂಗು ಕಂಪ್ಲೀಟ್ ಆಯಿತು. ಇಷ್ಟು ಮಾರ್ಕಿಂಗ್ ಬ್ಯಾಕಲ್ಲಿ ಬರುತ್ತೆ.
ಈ ಇಲ್ಲಿಂದ
ಓಕೆನಾ? ಇವಾಗ ನೀವು ನೋಡ್ಕೊಳ್ಳಿ, ಯಾಕೆಂದರೆ ಸಡನ್ನಾಗಿ ಫುಲ್ ಒಂದೇ ಸಲ ತಲೆಗೆ ಹೋಗಲ್ಲ.
ಬಾಯಾರಿಕೆ ಆಗ್ತೈತೆ,
ಇದನ್ನ ನೋಡ್ಕೊಳ್ಳಿ. ಈಗ ನೆಕ್ಸ್ಟ್ ಇದಾದ ತಕ್ಷಣ ಇಮಿಡಿಯೇಟ್ ಲೈನಿಂಗು ಕಟ್ ಮಾಡಿಸ್ತೀನಲ್ಲ, ಲೈನಿಂಗ್ ಕಟ್ ಮಾಡಿಸಿದ್ಮೇಲೆ ನೀವು ಕಟ್ ಮಾಡ್ತೀರಲ್ಲ, ಫಸ್ಟಿಗೆ ಪೇಪರ್ ಕಟಿಂಗ್ ನೀವು ಮಾಡ್ತೀರಲ್ಲ, ಅವಾಗ ಏನು ಡೌಟ್ ಇರುತ್ತೋ ನಾನು ಕ್ಲಿಯರ್ ಮಾಡ್ತೀನಿ.
ಬಾಯಾರಿಕೆ ಆಗ್ತೈತಕ್ಕ.
ಅದಾದಮೇಲೆ ಡೌಟ್ ಕ್ಲಿಯರ್ ಆದಮೇಲೆ ಲೈನಿಂಗ್ ಕಟ್ ಮಾಡೋಣ. ಓಕೆನಾ? ಪೇಪರ್ ಕಟ್ ಮಾಡಿಸೋ ಉದ್ದೇಶನೇ ಅಷ್ಟು. ಈಗ ನಾವು ಬಟ್ಟೆ ಬೇಕಾದಷ್ಟು ಕಟ್ ಮಾಡಿ ಕಟ್ ಮಾಡಿ ವೇಸ್ಟ್ ಮಾಡೋಕ್ಕಲ್ಲ, ಆದರೆ ಪೇಪರಲ್ಲಿ ಅರ್ಥ ಆಗಲಿಲ್ಲ ಅಂದ್ರೆ ಹತ್ತು ಹನ್ನೆರಡು ಪೇಪರ್ವರೆಗೂ ನಾವು ಕಟ್ ಮಾಡ್ಬೋದು. ಓಕೆನಾ?
ಆಂಟಿ
ಇದಾಯಿತು. ಇವಾಗ ನಾವು ಫ್ರಂಟಲ್ಲಿ ಏನಿದೆಯಲ್ವ, ಫ್ರಂಟಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಫ್ರಂಟ್ ಮಾರ್ಕಿಂಗ್ ಎಲ್ಲ ಹುಕ್ಸ್ ಪಟ್ಟಿ ಕಡೆಯಲ್ಲಿ ಫ್ರಂಟಲ್ಲೇ ತಗೊಳ್ಳೋಣ. ಫಸ್ಟ್ ಮಾರ್ಕ್ ಬರೋದು ಈ ಮುಂಭಾಗದಲ್ಲಿ ಈ ಹುಕ್ಸ್ ಏನಿದೆಯಲ್ಲ ಮತ್ತು ಈ ಹುಕ್ಸ್ ಪಟ್ಟಿ ಏನಿದೆಯಲ್ಲ, ಇಲ್ಲಿಂದ ಏನೇ ಮಾರ್ಕ್ ತಗೊಂಡ್ರು ಇಲ್ಲೊಂದು ಪಟ್ಟಿ ಕೊಟ್ಟಿದ್ದಾರೆ ನೋಡಿ, ಇದು ಬೆಲ್ಟ್ ಪಟ್ಟಿ.
ಹೇ, ಬಡಿಬಾರ್ದು.
ಈ ಬೆಲ್ಟ್ ಪಟ್ಟಿಯಿಂದ ಮೇಲಕ್ಕೆ ತಗೋಬೇಕು. ಈ ಬೆಲ್ಟ್ ಪಟ್ಟಿಯ ಸಪ್ರೇಟ್ ಕಟಿಂಗ್ ಮಾಡ್ಕೋಬೇಕು ನಾವು. ಓಕೆನಾ?
ನೀರು ಕುಡ್ಬಲ್ಲ, ಬಾಯಾರಿಕೆ ಆಗ್ತೈತೆ.
ಫಸ್ಟ್ ಇವು ಈ ಹುಕ್ಸ್ ಪಟ್ಟಿ ಕೊಟ್ಟಿದ್ದಾರಲ್ವಾ, ಇದ್ರದ್ದು ಎಷ್ಟಿದೆ ನೋಡ್ಕೊಳ್ಳೋಣ.
ನೀರು ಕುಡ್ಬಲ್ಲ, ಬಾಯಾರಿಕೆ ಆಗ್ತೈತೆ.
ಎಷ್ಟಿದೆ ಎಷ್ಟಿದೆ ಹುಕ್ಸ್ ಪಟ್ಟಿ ಹತ್ರ?
ಐದು ಮಿನಿಟ್ ಆಯ್ತು, ಹೋಗೋಣ ಆಯ್ತಾ? ಮುಟ್ಬಿಟ್ಟು ಅದು ಸ್ವಲ್ಪ ಆಯ್ತು ಆಯ್ತಾ?
ಎಷ್ಟಿದೆ? ನಾಲ್ಕಿದೆ. ಇದಕ್ಕೆ ನಾವು ಒಂದು ಇಂಚ್ ಸೇರಿಸ್ಕೋಬೇಕು. ಯಾಕೆ ಒಂದು ಇಂಚು ಅಂದರೆ ಇಲ್ಲಿ ಕಾಲು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ, ಇಲ್ಲಿ ಕಾಲು ಇಂಚ್ ಹೋಗುತ್ತೆ, ಇದೆರಡು ಟಕ್ ಸೇರಿಸಿ ಅರ್ಧ ಇಂಚ್ ಬರುತ್ತೆ. ಅದಕ್ಕೋಸ್ಕರ ನಾವು ಒಂದು ಇಂಚು ಎಕ್ಸ್ಟ್ರಾ ತಗೋಬೇಕು. ಓಕೆನಾ? ಎಷ್ಟಿತ್ತು ಅದರಲ್ಲಿ?
ನಮ್ಮಮ್ಮ ಕಾಣಿಸ್ತಾ ಇಲ್ಲ, ನಮ್ಮಮ್ಮ ಕಾಣಿಸ್ತಾ ಇಲ್ಲ.
ನಾಲ್ಕು ಇಂಚಿದೆ, ಪ್ಲಸ್ ಒಂದು ಇಂಚ್ ಸೇರಿಸಿದ್ರೆ ಐದು ಇಂಚ್ ಆಯಿತು. ಐದು ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀವಿ.
ಹೌದಾ?
ಅದಾದ್ಮೇಲೆ ನೆಕ್ಸ್ಟ್ ಪಾಯಿಂಟ್ ಬರೋದು ಈ ಮಧ್ಯದಲ್ಲಿ ಟಕ್ಸ್ ಇದೆಯಲ್ವಾ, ಈ ಟಕ್ಸಿಗೆ ಮಾರ್ಕ್ ಹಾಕ್ಕೋಬೇಕು ನಾವು.
ನೀರು ಕುಡಿಯಲ್ಲ. ಮತ್ತೆ ಮತ್ತೆ ಬೇಕಾ?
ಇಲ್ಲಿ ಶೋಲ್ಡರ್ ಏನು ಜಾಯಿನ್ ಮಾಡಿದೀವಲ್ವಾ, ಅಲ್ಲಿಂದ ನೋಡ್ಕೋಬೇಕು. ನೀಟಾಗಿ ತುಂಬ ಎಳಿಬಾರ್ದು, ನಾರ್ಮಲಾಗಿ ಇಟ್ಕೋಬೇಕು. ಎಷ್ಟಿದೆ?
ಎಷ್ಟಿಟ್ಟು
ಹನ್ನೆರಡೂವರೆ ಇದೆ. ಇದಕ್ಕೆ ನಾವು ಅರ್ಧ ಇಂಚನ್ನು ಸೇರಿಸ್ಕೋಬೇಕು. ಎಷ್ಟಾಯಿತು? ಹದಿಮೂರು ಇಂಚಾಯಿತು.
ಬಾಬಾ ಬಾಯ್.
ಓಕೆನಾ? ಇದಾದ್ಮೇಲೆ ನೆಕ್ಸ್ಟು ಈ ಕಡೆ ಸೈಡಲ್ಲಿ ಇದೆಯಲ್ವಾ, ಫಿಟ್ಟಿಂಗ್ ಮಾಡ್ತೀವಲ್ವಾ ಸೈಡಲ್ಲಿ, ಅಲ್ಲಿ ಎಷ್ಟಿದೆ ಅಂತ ನೋಡ್ಕೋಬೇಕು. ಎಷ್ಟಿದೆ ರೆಡಿ?
ಐದೂವರೆ.
ಐದೂವರೆ ಇದೆ. ಇದಕ್ಕೆ ನಾವು ಒಂದು ಇಂಚನ್ನು ಸೇರಿಸ್ಕೋಬೇಕು.
ಆರು.
ಒಂದು ಇಂಚ್ ಸೇರಿಸಿ ಆರೂವರೆಗೆ ಮಾರ್ಕ್ ಹಾಕ್ಕೋಬೇಕು. ನೋಡಿ, ನಮಗಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಈ ಥರ ಶೇಪ್ ಇದೆ.
ಅದಕ್ಕೆ ಹೋಗ್ತಾನೆ.
ಓಕೆನಾ? ಈಗ ನಮ್ಮ ಬ್ಲೌಸಲ್ಲೂ ಹಿಂಗೆ ಶೇಪ್ ಬರಬೇಕಲ್ವಾ? ಏನು ಮಾಡಬೇಕು, ಈ ಮೂರು ಡಾಟನ್ನು ಸೇರಿಸ್ಕೋಬೇಕು. ಈ ಮೂರು ಡಾಟನ್ನು ಸೇರಿಸ್ಕೊಂಡ್ರೆ ನಮಗೆ ಈ ಶೇಪು ಬರುತ್ತೆ. ಓಕೆನಾ? ಇಷ್ಟ ಆಯಿತು. ಇದಾದಮೇಲೆ ನೆಕ್ಸ್ಟು ಎಷ್ಟು ಟಕ್ಸ್ ಇದೆ ಈ ಬ್ಲೌಸಲ್ಲಿ? ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಟಕ್ಸ್ ಇದೆ. ಇವಾಗ ನಾವು ಅಷ್ಟೇ ಈ ಬ್ಲೌಸಿಗೆ ನಾಲ್ಕು ಟಕ್ಸನ್ನು ಕೊಡಬೇಕು. ಮೊದಲನೇ ಟಕ್ಸು ಈ ಸೆಂಟ್ರಲ್ಲಿ ಏನೈತಲ್ಲ, ಈ ಟಕ್ಸ್ನ ಫಸ್ಟ್ ಕೊಟ್ಬಿಡ್ತೀವಿ. ಫಸ್ಟ್ ಹೆಂಗೆ ಕೊಡ್ತೀವಿ ಅಂದರೆ, ಇದು ಸ್ಮಾಲ್ ಸೈಜ್ ಅಂದರೆ thirty, thirty two to thirty four ಅವ್ರಿಗೆಲ್ಲ ಏನು ಮಾಡ್ತೀವಿ ಅಂದರೆ ಇಲ್ಲಿಂದ ಮೂರು ಇಂಚಿಗೆ ಮಾರ್ಕ್ ಹಾಕ್ಕೊತೀವಿ. ಹೌದಾ? Thirty six above, thirty seven, thirty eight, thirty nine, forty ಅವರಿಗೆಲ್ಲ ಏನು ಮಾಡ್ತೀವಿ, ಇಲ್ಲಿಂದ ಮೂರುವರೆ ಇಂಚಿಗೆ ಮಾರ್ಕ್ ಹಾಕ್ಕೊತೀವಿ. ಓಕೆನಾ? ಮಾರ್ಕ್ ಹಾಕ್ಕೊಂಡು ಇದಾದಮೇಲೆ ಒಂದು ಇಂಚು ಒಂದು ಟಕ್ಸು, ಮತ್ತು ಒಂದು ಇಂಚಿಗೆ ಒಂದು ಟಕ್ಸ್ ಕೊಡ್ತೀವಿ. ನೋಡಿ, ಇಲ್ಲಿ ಇಲ್ಲಿದೆಯಲ್ಲ ಈ ಟಕ್ಸು, ಇದು ಒಂದು ಇಂಚು ಪ್ಲಸ್ ಒಂದು ಇಂಚು ಮಾರ್ಕ್ ಮಾಡ್ಕೋಬೇಕು. ಸೊ ನಮ್ಗೆ ಎಷ್ಟಾಗಬೇಕು ಟಕ್ಸು?
ಮೂರು.
ಎರಡು ಇಂಚು ಟಕ್ಸನ್ನು ಕೊಟ್ಕೋಬೇಕು ನಾವು. ಇಲ್ಲಿಗೆ ಬರುತ್ತೆ ಟಕ್ಸ್, ಇಲ್ಲಿಗೊಂದು ಬರುತ್ತೆ, ಇಲ್ಲಿಗೊಂದು ಬರುತ್ತೆ, ಇಲ್ಲಿಗೊಂದು. ಓಕೆನಾ? ಇಲ್ಲಿಂದ ಟಕ್ಸ್ ಲೆಂತು ಎರಡೂವರೆ ಇಂಚು ಇರಬೇಕು.
ಎರಡು.
ಓಕೆನಾ? ಇಲ್ಲಿಗೊಂದು ವಿ ಶೇಪಲ್ಲಿ ಮಾರ್ಕ್ ಹಾಕ್ಕೊಳ್ಳೋಣ. ಇವಾಗ ಎಷ್ಟು ಟಕ್ಸ್ ಆಯಿತು, ರೆಡಿ ಆಯಿತು. ಒಂದು ಟಕ್ಸಿಗೆ ಮಾರ್ಕ್ ಮಾಡ್ಕೊಂಡ್ವಿ. ಇದಾದಮೇಲೆ ನೆಕ್ಸ್ಟ್ ಇಲ್ಲೊಂದು ಮುಂದೆ ಒಂದು ಟಕ್ಸ್ ಇದೆಯಲ್ಲ, ಈ ಟಕ್ಸ್ ಯಾವ ಥರ ಕೊಡ್ತೀವಿ ಅಂದರೆ ಎಷ್ಟಿದೆ, ಐದಿದೆ ಅಲ್ಲ, ಅದರಲ್ಲಿ ಅರ್ಧ ಎರಡೂವರೆಗೆ ಬೇಕಾದ್ರೂ ಮಾರ್ಕ್ ಹಾಕ್ಕೊಳ್ಳಿ, ಇಲ್ಲ ಟೇಪಿಂಗ್ ಫೋಲ್ಡ್ ಮಾಡಿ ಒಂದು ಲೈನ್ ಹಾಕ್ಕೊಂಡ್ರು ಆಯಿತು.
ಹ್ಞೂ. ಎರಡೂವರೆ.
ಈ ಟಕ್ಸ್ ಲೆಂತ್ ಎಷ್ಟು ಕೊಡ್ತೀವಿ ಅಂದರೆ ಎರಡೂವರೆ ಇಂಚನ್ನು ಕೊಡಿ. ಓಕೆನಾ? ಎರಡು ಟಕ್ಸ್ ಆಯಿತು. ಇವಾಗ ನಾವಿಲ್ಲಿ ಇಲ್ಲಿ ಶೋಲ್ಡರ್ ಹತ್ರ ಬರುತ್ತಲ್ವ, ಇಲ್ಲಿ ಒಂದು ಟಕ್ಸ್ ಕೊಡಬೇಕು. ಅದಕ್ಕೇನು ಮಾಡಬೇಕು, ಈ ಲೈನ್ ಹಾಕಿದೀವಲ್ವ, ಅಲ್ಲಿಂದ ಒಂದು ಇಂಚು ಒಳಗಡೆ ತಗೋಬೇಕು. ಅರ್ಥ ಆಗ್ತಾ ಐತೇನೋ? ಅರ್ಥ ಆಗ್ತಾ ಇಲ್ವಾ? ನೋಡ್ಕೊಳ್ಳಿ. ಇವಾಗ ನೀವು ಕಟಿಂಗ್ ಮಾಡ್ತೀರಲ್ಲ, ಅವಾಗ ಗೊತ್ತಾಗುತ್ತೆ. ಯಾವುದೇ ಆಗಲಿ ಒಂದ್ಸಲ ನೋಡಿದ ತಕ್ಷಣ ಖಂಡಿತ ಗೊತ್ತಾಗಲ್ಲ. ವಿಡಿಯೋ ನೋಡ್ತಾ ಇರೋರು ಅಷ್ಟೇ, ಒಂದ್ಸಲ ನೋಡಿದ ತಕ್ಷಣ ಗೊತ್ತಾಗಲ್ಲ. ಎರಡು ಮೂರು ಸಲ ವಿಡಿಯೋ ನೋಡಿ ಅದಾದಮೇಲೆ ನೀವು ಸಹ ಕಟಿಂಗನ್ನು ಮಾಡಿ. ಇಲ್ಲಿಂದ ನೆಕ್ಸ್ಟ್ ನಾವು ಹ್ಞೂ ಹಿಂಗೆ ಕ್ರಾಸಾಗಿ ಇಟ್ಕೋಬೇಕು. ಓಕೆನಾ? ಇಟ್ಕೊಂಡು ಮೂರುವರೆ ಇಂಚು ಲೆಂತ್ ಕೊಡಬೇಕು ಟಕ್ಸ್. ಓಕೆನಾ? ಇದಾದಮೇಲೆ ನೆಕ್ಸ್ಟ್
ಇಲ್ಲಿ ಎರಡೂವರೆ ಇಲ್ಲಿ ಮೂರು ತಗೊಬೇಕಾ?
ಯಾವ್ದಪ್ಪ ಇದು?
ಇಲ್ಲಿ ಹಾಂ.
ಈ ಟಕ್ಸಾ ಮೂರುವರೆ ಇಂಚ್ ತಗೋಬೇಕು ನಮ್ಗೆ ಇದು. ಹೌದು, ಇದು ಎರಡೂವರೆ ಇಂಚ್ ಬರುತ್ತೆ.
ಹ್ಞೂ.
ಇದು ಕಾಮನ್ ಆಗಿ ಎಲ್ಲರಿಗೂ ಎರಡೂವರೆ ಇಂಚ್ ಬರುತ್ತೆ. ಇದು ಸಣ್ಣ ಇರೋರ್ಗೆ ಎರಡು ಇಂಚು, ಸ್ವಲ್ಪ ದಪ್ಪ ಇರೋರ್ಗೆ ಎರಡು ಕಾಲು, ಇನ್ನು ದಪ್ಪ ಇರೋರ್ಗೆ ಎರಡೂವರೆ ಕೊಡ್ತೀವಿ.
ನಿನ್ ಚಪ್ಪಲಿ ತಾಣೋತು, ನಿನ್ ಚಪ್ಪಲಿ.
ಇದು ಕಾಮನ್ ಆಗಿ ಮೂರುವರೆ ಬರುತ್ತೆ.
ಆಂಟಿ, ನಾನು ಚಪ್ಪಲಿ ತಂಡೋಗ್ತೀನಿ.
ಇದು ಈ ಟಕ್ಸು ಮತ್ತೆ ಚೇಂಜ್ ಆಗ್ತಾ ಹೋಗುತ್ತೆ.
ಏ ಇಲ್ಲ, ಏನು ಮಾಡಲ್ಲ.
ಸಣ್ಣ ಇರೋರ್ಗೆ ಕಡಿಮೆ ಆಗುತ್ತೆ, ಯಾಕೆಂದ್ರೆ ಅವ್ರದ್ದು ಇಲ್ಲಿ ಬಾಡಿ ಮೆಜರ್ಮೆಂಟ್ ಕಡಿಮೆ ಇರುತ್ತೆ, ಕಡಿಮೆ ಆಗುತ್ತೆ.
ಏನು ಮಾಡು? ಹೋಗ್ಲಿ ಬಿಡು, ಕೊಡ್ತೆ. ಬಾಯಾರಿಕೆ ಆಗ್ತೈತೆ, ನೀರು ಕುಡ್ಬಲ್ಲ.
ದಪ್ಪ ಆಗ್ತಾ ಹೋದಾಗ ಜಾಸ್ತಿ ಆಗುತ್ತೆ. ಎಲ್ಲ ಟಕ್ಸಲ್ಲೂ ಅಷ್ಟೇ, ತುಂಬಾ ಜನಕ್ಕೆ ಇದು ಡೌಟ್ ಇದೆ, ಎಲ್ಲರಿಗೂ ಒಂದೇ ರೀತಿ ಟಕ್ಸ್ ಕೊಡ್ತೀರಾ ಅಂತ ಹೇಳಿ.
ಹೌದಾ? ತುಂಬ ಬಾಯಾರಿಕೆ ಆಗ್ತೈತೆ, ತುಂಬ ಬಾಯಾರಿಕೆ.
ಖಂಡಿತ ಎಲ್ಲರಿಗೂ ಒಂದೇ ರೀತಿ ಟಕ್ಸ್ ಕೊಡಲ್ಲ. ಚೇ ಇದು ಬಾಡಿ ಮೆ ಚೆಸ್ಟ್ ಮೆಜರ್ಮೆಂಟ್ ಏನು ಚೇಂಜ್ ಆಗುತ್ತಲ್ವ, ಅದ್ರ ಪ್ರಕಾರ ನಾವು ಇದನ್ನ ಜಾಸ್ತಿ ಕಡಿಮೆ ಮಾಡ್ಕೊತ ಹೋಗ್ತೀವಿ.
ಆಯ್ತು, ನೋಡೋಣ. ಆಂಟಿ, ಆಂಟಿ,
ಇಲ್ಲಿ ಫೋರ್ತ್ ಒನ್ ಟಕ್ಸ್ ಕೊಡ್ಬೇಕಲ್ಲ, ಫೋರ್ತ್ ಒನ್ ಟಕ್ಸಿಗೆ ಕೆಳಗಡೆಯಿಂದ ಎರಡು ಇಂಚು ಮಾರ್ಕ್ ಮಾಡ್ಕೊತೀವಿ.
ಆಂಟಿ, ಅದು ಆನ್ ಮಾಡ್ತವಳೆ.
ಅದಾದಮೇಲೆ ನೀಟಾಗಿ ಇಲ್ಲಿ ನೋಡಿ, ಮಾರ್ಕ್ ಮಾಡಿದ್ನಲ್ಲ ಅದ್ರ ಮೇಲೆ ಟೇಪ್ ಇಟ್ಕೊಂಡಿದ್ದೀನಿ.
ನೀರು ಕೊಡ್ಬಲ್ಲ, ಬಾಯಾರಿಕೆ ಆಗ್ತೈತೆ.
ಟೇಪ್ ಇಟ್ಕೊಂಡು ಇಲ್ಲಿ ನಮಗೆ ಬಟ್ಟೆ ಕಡಿಮೆ ಇದೆ.
ಹ್ಞೂ, ಸ್ವಲ್ಪ ಒಳಗೆ.
ಆ್ಯಕ್ಚುಲಿ ನಮ್ದು ಬಟ್ಟೆ ಎಷ್ಟು ಬರಬೇಕು ಗೊತ್ತಾ, ಇನ್ನೂ ಈ ಕಡೆ ಒಂದು ಇಂಚ್ ಎಕ್ಸ್ಟ್ರಾ ಬಟ್ಟೆ.
ನೀರು ಕುಡ್ ಬರ್ತೀನಿ, ಬರಲ್ಲ.
ಓಕೆನಾ? ಇಲ್ಲಿ ಬಟ್ಟೆ ಕಡಿಮೆ ತೊಗೊಂಡಿದ್ದೀವಿ ನಾವು. ಬಟ್ಟೆ ಅಂದರೆ ಪೇಪರ್ ನಮ್ಗೆ ಏನಿತ್ತಲ್ಲ ಫೋಲ್ಡ್ ಮಾಡ್ಕೊಂಡಿದ್ದೀವಿ.
ಆಯ್ತು,
ಬಟ್ಟೆಲಿ ತೊಗೊಂಡಾಗ ಜಾಸ್ತಿ ಬರುತ್ತೆ. ಆವಾಗ ಏನು ಮಾಡ್ಬೇಕು, ಇಲ್ಲಿಂದ ನಾವು
ಅಲ್ಲಿ ಹೋಗ್ಬೇಡ, ಒಂದೇ ನಿಮಿಷ.
ಒಂದು ಐದು ಇಂಚಿಗೆ ಮಾರ್ಕ್ ಹಾಕೋಬೇಕು. ಅವಾಗ ಇನ್ನು ಹಿಂದಕ್ಕೆ ಬರುತ್ತೆ ನಮ್ದು ಮಾರ್ಕ್. ಇವಾಗ ಮಾತ್ರ ಮುಂದೆ ಬಂದಿದೆ. ಇಲ್ಲಿ ಏನ್ ಮಾಡ್ತೀವಿ, ಟೇಪ್ ಏನಿದೆಯಲ್ಲ ಈ ಪೋರ್ಷನ್ನು ಈ ಕಡೆಗೆ ಒಂದು ಡಾಟ್ ಇಟ್ಕೊಂತೀವಿ. ಓಕೆನಾ? ಡಾಟ್ ಇಟ್ಕೊಂಡು ಇಲ್ಲಿಂದ ಒಂದು ಲೈನ್ ಹಾಕಿದಾಗ ಫೋರ್ತ್ ಡಾಟು ನಮಗೆ ಕ್ರಾಸ್ ಆಗಿ ಬರುತ್ತೆ.
ಅಲ್ಲಿಲ್ಲ ಜಾಗ ಆಗಲ್ಲ.
ಈ ಡಾಟು ಇನ್ನು ಹಿಂದಕ್ಕೆ ಹೋಗುತ್ತೆ ಬಟ್ಟೆಲಿ, ಯಾವಾಗ ಬಟ್ಟೆ ತಗೊಂಡಾಗ ಇಷ್ಟು ಡಾಟ್ ಪೋರ್ಷನ್ ಬರುತ್ತೆ ನಮಗೆ. ಓಕೆನಾ? ಇದಾದ್ಮೇಲೆ ನಾವು ಇದೇನೈತಲ್ವ ಕಟಿಂಗ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಈ ಬೆಲ್ಟ್ ಪಟ್ಟಿ ಏನೈತಲ್ಲ ಅದನ್ನ ಮತ್ತೆ ಸಪ್ರೇಟ್ ಕಟ್ ಮಾಡ್ಕೊಳ್ಳೋಣ, ಇದ್ರಲ್ಲಿ ಬರಲ್ಲ ಅದು. ಓಕೆನಾ? ಇವಾಗ ಇದನ್ನ ನಾನು ಕಟ್ ಮಾಡ್ಬಿಡ್ತೀನಿ. ಡೌಟ್ ಐತೇನೋ ಏನಾದ್ರು? ಎಲ್ಲ ಡೌಟೇ ಅಲ್ಲ, ನೈಂಟಿ ನೈನ್ ಪರ್ಸೆಂಟ್ ಡೌಟು. ಹೇಳ್ಕೊಡ್ತೀನಿ, ತೊಂದರೆ ಇಲ್ಲ. ಫಸ್ಟ್ ಸಲ ನೋಡ್ಕೊಂಡಾಗ ಯಾವುದೇ ಆಗಲಿ ಸಡನ್ನಾಗಿ ಅರ್ಥ ಆಗಲ್ಲ. ನೀವು ಇನ್ನೊಂದ್ಸಲ ಈಗ ಇನ್ನೊಂದ್ಸಲ ಹೇಳ್ಕೊಡ್ತೀನಿ, ಮತ್ತೆ ಮಾರ್ಕಿಂಗ್ ಮಾಡ್ತೀರ, ಅವಾಗ ಖಂಡಿತ ಅರ್ಥ ಆಗುತ್ತೆ. ಈಗ ಏನೈತಲ್ಲ ಮಾರ್ಕ್ ಮಾಡಿರೋ ಪ್ರಕಾರ ಕಟ್ ಮಾಡ್ಕೊಂಡ್ಬಿಡೋಣ. ಇಲ್ಲಿಗೆ ಒಂದು ನ್ಯಾಟ್ ಕೊಟ್ಕೊಳ್ಳಿ, ಇದು ಹೊಲಿವಾಗ ನಮಗೆ ಈಸಿ ಆಗುತ್ತೆ.
ಹ್ಞೂ.
ಓಕೆನಾ? ಇಲ್ಲೂ ಅಷ್ಟೇ ನೆಕ್ ಏನು ನಾವು ಶೇಪ್ ಹಾಕೊಂಡಿದೀವಲ್ವಾ, ಆ ಶೇಪ್ ಪ್ರಕಾರ ಕಟ್ ಮಾಡ್ಕೊಳ್ಳೋಣ.
ಹೋಗ್ಬಾರ್ದು. ನೀನು ಕುಂದ್ರ, ನೀನು ಕುಂದ್ರ ನೀನು.
ಪೃಥ್ವಿ ಗಲಾಟೆ ಮಾಡಬೇಡ, ವಿಡಿಯೋ ನೋಡೋರಿಗೆಲ್ಲನೇ ಕೇಳಿಸುತ್ತೆ. ಇಲ್ಲಿ ಏನ್ ನಾವು ಶೇಪ್ ಹಾಕೊಂಡಿದೀವಲ್ವಾ ಆ ಶೇಪ್ ಪ್ರಕಾರ ಪೂರ್ತಿ ಕಟ್ ಮಾಡ್ಕೊಳ್ಳೋಣ.
ಏ.
ನಿಮ್ಗೆ ಇದು ಅರ್ಥ ಆಗಬೇಕು ಅಂದರೆ ಚೆನ್ನಾಗಿ ಪೇಪರ್ ಕಟ್ಟಿಂಗ್ ಮಾಡಬೇಕು, ಅಳತೆ ತಗೋಬೇಕು, ಮಾರ್ಕ್ ಮಾಡಬೇಕು, ಕಟ್ ಮಾಡಬೇಕು. ಇದು ನೋಡಿ, ಇದನ್ನ ಮಧ್ಯೆ ಕಟ್ ಮಾಡಿದ್ರೆ ವೇಸ್ಟ್ ಆಗುತ್ತೆ, ನಮಗೆ ಬಟ್ಟೆ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಅದನ್ನ ಎರಡು ಪೀಸ್ ಮಾಡ್ಕೊಂಡಂಗೆ ನೀಟಾಗಿ ಕಟ್ ಮಾಡ್ಕೊತೀವಿ. ಎರಡು ಪೀಸ್ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗೋಗುತ್ತೆ. ಕೆಲವೊಂದ್ಸಲ ಎಷ್ಟು ಕಡಿಮೆ ಬಟ್ಟೆ ಇರುತ್ತೆ ಗೊತ್ತಾ, ಆ ಕಡಿಮೆ ಬಟ್ಟೆನಲ್ಲೂ ನಾವು ಬ್ಲೌಸ್ ಹೊಲ್ಕೊಡ್ಬೇಕು. ಅದಕ್ಕೋಸ್ಕರ ಯಾವುದನ್ನು ವೇಸ್ಟ್ ಮಾಡಬಾರ್ದು. ಬ್ಯಾಕ್ ಕಟ್ಟಿಂಗ್ ಕಂಪ್ಲೀಟ್ ಆಯ್ತಲ್ವಾ? ಇಲ್ಲಿ ನೆಕ್ಸ್ಟು ಫ್ರಂಟ್ ನಾವೇನು ಶೇಪ್ ತೆಗ್ದಿದ್ದೀವಲ್ವಾ, ಆ ಶೇಪ್ ಪ್ರಕಾರ ಕಟಿಂಗ್ ಮಾಡ್ತೀವಿ.
ನೀವು ಕೊಡಿ, ನೀವು ಕೊಡಿ.
ಓಕೆನಾ? ಫ್ರಂಟು ಬ್ಯಾಕ್ ಈ ಥರ ಬರುತ್ತೆ ನಮ್ಗೆ. ಕಟಿಂಗ್ ಮಾಡಿ ಓಪನ್ ಮಾಡಬೇಕು. ಓಕೆನಾ? ಇದಾದ್ಮೇಲೆ ನೆಕ್ಸ್ಟು ಇದು ಬೆಲ್ಟ್ ಪಟ್ಟಿ ಬರುತ್ತೆ. ಇದೇನು ಪಟ್ಟಿ ಈಚೆ ಬಂದಿದೆಯಲ್ಲ ಇದು, ಇದನ್ನ ಬೆಲ್ಟ್ ಪಟ್ಟಿ ಅಂತ ಕರಿತೀವಿ. ಇದೊಂದು ಬೆಲ್ಟ್ ಪಟ್ಟಿ ಒಂದು ಕಟ್ ಮಾಡ್ಕೊಂಬಿಡೋಣ. ಸ್ಲೀವ್ಸ್ ಕಟ್ಟಿಂಗು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ನೆಕ್ಸ್ಟ್ ಕ್ಲಾಸಲ್ಲೇ ಹೇಳ್ಕೊಡ್ತೀನಿ. ಯಾಕೆಂದರೆ ಎಲ್ಲ ಒಟ್ಟಿಗೆ ಹೇಳ್ಕೊಟ್ರೆ ಏನು ಅರ್ಥ ಆಗಲ್ಲ. ನೀವು ಇದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಅದಾದಮೇಲೆ ಸ್ಲೀವ್ಸ್ ಕಟ್ಟಿಂಗ್ ಹೇಳ್ಕೊಡ್ತೀನಿ. ಸಹನುಗಂತೂ ಫುಲ್ಲು ಆಲ್ಮೋಸ್ಟ್ ಅಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಡೌಟ್ ಇದೆ, ಬಟ್ ಇವ್ರಿಗೆ ಸ್ವಲ್ಪ ತಲೆಗೆ ಹೋಗಿದೆ ಅಲ್ಲ ಪೂಜಾ, ನಿಮಗೆ
ಬ್ಯಾಕ್ ಒಂದು ಸ್ವಲ್ಪ ಅರ್ಧ ಅರ್ಥಕ.
ಬ್ಯಾಕ್ ಅರ್ಥ ಆಯಿತು.
ಹ್ಞೂ.
ಓಕೆ, ಇವಾಗ ಪೇಪರ್ ಕಟ್ಟಿಂಗ್ ಮಾಡ್ತೀರಲ್ವಾ, ಆವಾಗ ನೀವು ನೀವು ಮೆಷರ್ಮೆಂಟ್ ತೊಗೊಂಡು ಕಟ್ಟಿಂಗ್ ಮಾಡ್ತೀರಲ್ಲ, ಆವಾಗ ನಿಮ್ಗೆ ಎಷ್ಟು ಅರ್ಥ ಆಗಿದೆ, ಏನೇನು ಡೌಟ್ ಬರುತ್ತೆ ಅಂತ ಹೇಳಿ ಗೊತ್ತಾಗುತ್ತೆ. ಇವಾಗ ನಾನು ನೆಕ್ಸ್ಟು ಈಗ ಇದರಲ್ಲೇ ನೋಡಿ, ಇದು ಬಟ್ಟೆ ಕ್ರಾಸ್ ಇದೆ, ಇದರಲ್ಲಿ ಬೆಲ್ಟ್ ಪಟ್ಟಿ ಬರಲ್ಲ. ಬಟ್ಟೆ ಕರೆಕ್ಟಾಗಿತ್ತು ಅಂದರೆ ಇದರಲ್ಲೇ ಕಟ್ ಮಾಡ್ಕೋಬೋದು. ಈ ಬಟ್ಟೆ ಏನಿದೆಯಲ್ಲ ಇದರಲ್ಲಿ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ಳೋಣ. ಬೆಲ್ಟ್ ಪಟ್ಟಿ ನಾವು ನಾರ್ಮಲಾಗಿ ಯಾವ ಥರ ಕೊಡ್ತೀವಿ ಅಂದರೆ ಮೂರುವರೆ ಮೂರು ಅಂತ ಕೊಟ್ಕೊತೀವಿ. ಈ ಪೋರ್ಷನಲ್ಲಿ ಮೂರುವರೆ ಫ್ರಂಟಲ್ಲಿ, ಇಲ್ಲಿ ಹಿಂಭಾಗ ಬರುತ್ತಲ್ಲ ಮೂರು ಕೊಟ್ಕೊತೀವಿ. ಆದರೆ ನಾವು ಇವಾಗ ಅಳತೆ ಬ್ಲೌಸ್ ಪ್ರಕಾರನೇ ಕೊಡೋಣ. ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡ್ಕೊಳ್ಳೋಣ. ಎಷ್ಟಿದೆ? ಮೂರಿದೆ. ಇದಕ್ಕೆ ಅರ್ಧ ಇಂಚ್ ಸೇರಿಸ್ಬೇಕು. ಯಾವ ಥರ ಅಂದರೆ ಇಲ್ಲಿ ಕಾಲು ಇಂಚ್ ಸ್ಟಿಚಿಂಗ್ ಮಾರ್ಜಿನು, ಇಲ್ಲಿ ಕಾಲು ಇಂಚ್ ಸ್ಟಿಚಿಂಗ್ ಮಾರ್ಜಿನು ಸೇರಿಸಿ ಮೂರಕ್ಕೆ ಅರ್ಧ ಸೇರಿಸಿದ್ರೆ ಮೂರುವರೆನೇ ಬರುತ್ತೆ. ಓಕೆನಾ? ಇಲ್ಲಿ ಸ್ಟ್ರೈಟ್ ಇರೋ ಕಡೆ ಇಟ್ಕೊಂಡಿದ್ದೀನಿ. ಮೂರುವರೆಗೆ ಇಲ್ಲಿ ಫಸ್ಟ್ ಸ್ಟ್ರೈಟಾಗಿ ಒಂದು ಲೈನ್ ಹಾಕೊಂಡ್ಬಿಡ್ತೀನಿ. ಮೂರುವರೆಗೆ ಒಂದು ಮಾರ್ಕ್ ಹಾಕ್ಕೊತೀನಿ.
ಲಹಡಿ ಲಹಡಿ ಲಹಡಿ, ಈ ಕಡೆ ಬಾ, ಆ ಕಡೆ ಬಾ.
ಆಯಿತಾ? ಇದಾದಮೇಲೆ ಈಗ ಹಿಂಭಾಗ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ.
ಇಲ್ಲಿ ಎರಡೂವರೆ ಇದೆ, ಅದಕ್ಕೆ ಅರ್ಧ ಇಂಚನ್ನು ಸೇರಿಸಿ ನಾವು ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಇಲ್ಲಿ ಮಧ್ಯದಲ್ಲೂ ಅಷ್ಟೇ ಒಂದು ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಹ್ಞೂ ಇವಾಗ ನೀಟಾಗಿ ಈ ಥರ ಲೈನ್ ಹಾಕ್ಕೊಂಡ್ರೆ ಬೆಲ್ಟ್ ಪಟ್ಟಿ ರೆಡಿ ಆಗುತ್ತೆ. ಈಗ ಏನು ಲೈನ್ ಹಾಕಿದ್ದೀನಲ್ವಾ ಅದ್ರ ಪ್ರಕಾರ ಕೆಳಗಡೆದು ಬೆಲ್ಟ್ ಪಟ್ಟಿ, ಮೇಲ್ಗಡೆದೆಲ್ಲ ನೀಟಾಗಿ ಕಟ್ ಮಾಡಿಕೊಂಡ್ರೆ ಬೆಲ್ಟ್ ಪಟ್ಟಿ ರೆಡಿ ಆಗುತ್ತೆ.
ಇಷ್ಟು.
ಇದರಲ್ಲಿ ಮತ್ತೆ ಇದಕ್ಕಿನ್ನ ಎರಡು ಪೀಸ್ ಬೇಕಾಗುತ್ತೆ. ಬೇರೆ ಬಟ್ಟೆ ಏನಿರುತ್ತಲ್ಲ ಅದರಲ್ಲಿ ಕಟ್ ಮಾಡ್ಕೊಳ್ಳೋಣ. ಓಕೆನಾ? ಇನ್ನು ಉಕ್ಸ್ಪಟ್ಟಿ ಕಾಜಾಪಟ್ಟಿ ಫಸ್ಟ್ ಇದು ಅರ್ಥ ಆಗಬಿಡಲಿ, ಇದು ಅರ್ಥ ಆದಮೇಲೆ ಉಕ್ಸ್ಪಟ್ಟಿ ಕಾಜಾಪಟ್ಟಿ ಸ್ಲೀವ್ಸ್ದು ಹೇಳ್ಕೊಡ್ತೀನಿ. ಓಕೆನಾ? ವಿಡಿಯೋ ನೋಡ್ತಾ ಇರೋರು ಅಷ್ಟೇ ಪ್ರಾಕ್ಟೀಸ್ ಮಾಡಿ, ಏನೇನು ಡೌಟ್ ಬರುತ್ತೆ ಕಮೆಂಟ್ ಮಾಡಿ. ಓಕೆನಾ? Thank you.
ಹ್ಞೂ
ಹ್ಞೂ ಈಗ ಬ್ಯಾಕಲ್ಲಿ ಏನೇನು ಮಾರ್ಕ್ ಮಾಡಿದ್ದೀರಲ್ವ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ತೆಗೀರಿ.
ಇದು ಹಾಂ, ಈಗ ಕುತ್ಕೊ ನೀನು.
ಹ್ಞೂ ಕರೆಕ್ಟಾಗಿ ಮಾಡಿದ್ದೀರಾ. ಹಾರ್ಮೋಲ್ ರೌಂಡ್ ತೆಗೀರಿ, ಮತ್ತು ನೆಕ್ ಶೇಪ್ ತೆಗ್ದಿದ್ದೀರಲ್ಲ ಅದನ್ನು ಕಟ್ ಮಾಡಿಬಿಟ್ಟು ನೀಟಾಗಿ ತೆಗೀರಿ. ರೌಂಡ್ ಶೇಪು ಪರ್ಫೆಕ್ಟಾಗಿ ಬರಬೇಕು. ಮೈನ್ ನಾವು ಬ್ಲೌಸಲ್ಲಿ ರೌಂಡ್ ಶೇಪ್ ತೆಗಿಯೋದು ಕಲ್ತ್ವಿ ಅಂದರೆ ಎಲ್ಲ ಫ್ರೆಂಚ್ ಕರ್ವಾ, ಹಾಂ
ಇದು ಕೊಡಕ್ಕ ಹ್ಞೂ
ರೌಂಡ್ ಶೇಪ್ ತೆಗೆದ್ವಿ ಅಂದರೆ ಎಲ್ಲ ಶೇಪ್ಗಳನ್ನೂ ಈಸಿಯಾಗಿ ಮಾಡ್ಬೋದು.
ನಾನು ನೀನು ಕುಂದಿಸ್ಕೊಂಡು ನಾನು ಹೆಂಗೆ ತೆಗಿಲಿಪ್ಪ? ಎಲ್ಲಿ ಹೋದಾಗ ಅಕ್ಕಗಳು ನೀನು ಕರ್ಕೊಳ್ತಾ ಇಲ್ಲ ಅವರು. ಪ್ರಣೀತಾ
ನೋಡೋಣ ರೌಂಡ್ ಶೇಪ್ ಯಾರ್ಯಾರು ಪರ್ಫೆಕ್ಟಾಗಿ ಕಟ್ ಮಾಡ್ತೀರಾ. ಹ್ಞೂ ಇಲ್ಲಿ ನೋಡು, ಇಲ್ಲಿ ರೌಂಡ್ ಶೇಪ್ ಹೋಗಿದೆ ನೋಡಿ. ರೌಂಡ್ ಶೇಪ್ ಬಂತ ಇದು. ಕಟ್ ಮಾಡಿ ನೀಟಾಗಿ ತೆಗೀರಿ, ಅದು ಪೆನ್ಸಿಲಲ್ಲಿ ಹಂಗೆ ಮಾರ್ಕ್ ಹಾಕ್ಕೊಂಡು. ಮೇಯ್ನ್ ನಮಗೆ ಇಂಪಾರ್ಟೆಂಟ್ ರೌಂಡ್ ಶೇಪು. ನಾವೀಗ ಪೇಪರ್ ಕಟ್ಟಿಂಗು ಮತ್ತು ಪೆಟಿಕೋಟೆಲ್ಲ ಹೊಲ್ಸೋ ಕಾರಣನೇ ರೌಂಡ್ ಶೇಪ್ ಶೇಪ್ ಬರಲಿ ಅಂತ. ನಿಮ್ದು ಬಂತಾ? ಹ್ಞೂ ಹ್ಞೂ ಹಾರ್ಮೋಲ್ ರೌಂಡ್ ತೆಗೀರಿ.
what shape?
ನೋಡೋಣ ರೌಂಡ್ ಶೇಪ್ ಹೆಂಗೆ ಏನಾಗಿದೆ ಅಂತ ಹೇಳಿ. ಇಲ್ಲಿ ನೋಡೋ, ಇಲ್ಲಿ ಈಗ ತೆಗ್ದಲ್ಲ
ಹ್ಞೂ.
ನೋಡಿ, ಇಲ್ಲಿ ರೌಂಡ್ ಶೇಪ್ ಬಂದಿಲ್ಲ ನಮಗೆ, ಕಾಣಿಸ್ತಾ ಆಯ್ತಲ್ವಾ? ನೀಟಾಗಿ ರೌಂಡ್ ಶೇಪ್ ಬರಬೇಕು. ಸೀಸರ್ ಕೊಡಿ. ನಾವು ರೌಂಡ್ ಶೇಪನ್ನು ಮಾರ್ಕ್ ಹಾಕ್ಕೊಳ್ಳಿ, ಹಾಕ್ಕೊಂಡೇ ಇರಲಿ. ಇಲ್ಲಿ ನೋಡಿ, ಈ ಥರ ಕರುವು ತಗೋಬೇಕು. ಇಲ್ಲಿ ಕರುವು ತಗೊಂಡು ನೀಟಾಗಿ ಕಟ್ ಮಾಡಬೇಕು. ಇಷ್ಟು ಬಟ್ಟೆ ಇದೆಯಲ್ವಾ, ಇಷ್ಟು ಬಟ್ಟೆ ಉಳಿದ್ರೂ ಕೂಡ ರಿಂಕಲ್ಸ್ ಬರುತ್ತೆ ನಮಗೆ. ನೋಡಿ, ಈ ಥರ ಶೇಪ್ ಕರೆಕ್ಟಾಗಿ ಬರಬೇಕು.
ತಗೋ.
ಇಲ್ಲಿ ಬಂದಿದೆ ರೌಂಡ್ ಶೇಪ್. ಓಕೆನಾ? ನಿಮ್ಮದು ಇಲ್ಲಿ ಪಾಟ್ ಶೇಪ್ ಬಂದಿದೆ, ಇಲ್ಲಿ ಬಂದಿದೆ ರೌಂಡ್ ಶೇಪು. ಓಕೆನಾ? ನಿಮ್ದು ಆಯ್ತಾ ಪೂಜಾ?
ವಾ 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 ವಾ.
ಪೂಜಾ, ರೌಂಡ್ ಶೇಪ್ ಹೋಗಿದೆ ನೋಡಿ. ನೀಟಾಗಿ ಇಲ್ಲಿ ನೀವು ಮಾರ್ಕ್ ಮಾಡ್ಕೊಂಡೇ ಇದ್ರೂ ಕೂಡ ನೀಟಾಗಿ ಹಿಂಗೆ ಕರು ತಗೊಂಡು ಕಟ್ ಮಾಡ್ಕೋಬೇಕು, ಓಕೆನಾ? ಇಲ್ಲಿ ನೆಕ್ಕಲ್ಲಿ ಬಂದಿದೆ ರೌಂಡ್ ಶೇಪು, ಆರ್ಮೋಲಲ್ಲಿ ಮಾತ್ರ ಹೋಗಿದೆ, ಓಕೆನಾ? ಇವಾಗ ಇಷ್ಟ.